ನ್ಯೂಸ್ 5ಗೆ ಸ್ವಾಗತ. ಪ್ರಸ್ತುತ ಸಮಾಜದಲ್ಲಿ ಮಾನವ ಪ್ರತಿಯೊಂದಕ್ಕೂ ವಾಹನದ ಮೇಲೆ ಅವಲಂಬಿತನಾಗಿ ವಾಹನವಿಲ್ಲದೆ ದೈನಂದಿನ ದಿನಚರಿಯೇ ಮುಗಿಯದ ರೀತಿ ಹೆಚ್ಚಾಗಿ ವಾಹನವನ್ನು ಬಳಸ್ತಿರೋದ್ರಿಂದ ವಾಹನವು ಮಾನವನ ಅವಿಭಾಜ್ಯ ಅಂಗವಾಗಿ ಮಾರ್ಪಟ್ಟಿದೆ ಅಂತ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ನಯಾಜ್ ಪಾಷಾ ತಿಳಿಸಿದರು. ಮಾಲೂರು ಪಟ್ಟಣದ ಹೊರವಲಯದ ವೈಟ್ ಗಾರ್ಡನ್ನಲ್ಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಕೆಜಿಎಫ್ ವತಿಯಿಂದ ಆಯೋಜನೆ ಮಾಡಿದ್ದ 36ನೇ ರಸ್ತೆ ಸುರಕ್ಷತಾ ಮಾಸಾಚರಣೆ 2025 ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ರಸ್ತೆ ಸುರಕ್ಷತಾ ಕಾರ್ಯಕ್ರಮದ ಮುಖ್ಯ ಉದ್ದೇಶ ವಾಹನ ಸವಾರರ, ಸಾರ್ವಜನಿಕರ ರಕ್ಷಣೆ ಮಾಡುವುದೇ ಆಗಿದೆ. ಮುಖ್ಯವಾಗಿ ವಾಹನ ಸವಾರರು ಸಾರಿಗೆ ನಿಯಮ ಮತ್ತು ಸೂಚನೆ ಹಾಗೂ ಕರ್ತವ್ಯಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿದ್ರೆ ಯಾವುದೇ ರೀತಿಯ ಅಪಘಾತಗಳು ಆಗುವ ಸಾಧ್ಯತೆ ಇರುವುದಿಲ್ಲ. ಮೊದಲು ಚಾಲಕರು ಶಿಕ್ಷಿತರಾಗಿ ಸಮಯ ಪಾಲನೆ ಮಾಡಬೇಕು. ಆತುರವೇ ಅಪಘಾತಕ್ಕೆ ಮುಖ್ಯ ಕಾರಣ. ಚಾಲನೆ ಮಾಡುವಾಗ ಮದ್ಯಪಾನ, ಅತಿವೇಗ ಇಂತಹ ತಪ್ಪುಗಳನ್ನು ಮಾಡಬಾರದು. ಅದು ಕಾನೂನು ಬಾಹಿರ. ಹಾಗೆ ಕಡ್ಡಾಯವಾಗಿ ಲೈಸೆನ್ಸ್ ಹೊಂದಿರಬೇಕು, ಹೆಲ್ಮೆಟ್ ಧರಿಸೋದು, ಸಾರಿಗೆ ನಿಯಮಗಳನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಇನ್ನು ಈ ತಾಲೂಕಿನ ಮೇಲೆ ಚೆನ್ನೈ ಎಕ್ಸ್ಪ್ರೆಸ್ ಹೆದ್ದಾರಿ ಹಾದು ಹೋಗಿದೆ. ಇನ್ನು ಅಂತಹ ಹೆದ್ದಾರಿಗಳಲ್ಲಿ ಅತಿವೇಗ ಹಾಗೂ ವಾಹನಗಳಲ್ಲಿ ಅನೈತಿಕ ಚಟುವಟಿಕೆಗಳು, ಸೀಟ್ ಬೆಲ್ಟ್ ಧರಿಸದೇ ಇರೋದು ಮಾಡಿದ್ದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವುಳ್ಳ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿರೋದ್ರಿಂದ ನಿಮ್ಮ ಯಾವುದೇ ತಪ್ಪುಗಳನ್ನು ಸೆರೆ ಹಿಡಿದು ದಂಡ ವಿಧಿಸುವ ಕೆಲಸ ಮಾಡ್ತದೆ. ಇದರಿಂದಾಗಿ ಜಾಗರೂಕತೆಯಿಂದ ವಾಹನವನ್ನು ಚಲಾಯಿಸಬೇಕು. ಹಾಗೆ ಪ್ರಸ್ತುತ ದಿನಗಳಲ್ಲಿ ಮಾನವ ಪ್ರತಿಯೊಂದಕ್ಕೂ ವಾಹನದ ಮೇಲೆ ಅವಲಂಬಿತನಾಗಿ ವಾಹನವಿಲ್ಲದೆ ದಿನಚರಿ ಊಹಿಸಲು ಸಾಧ್ಯವಾಗದ ರೀತಿ ಹೆಚ್ಚಾಗಿ ಬಳಸ್ತಿರೋದ್ರಿಂದ ವಾಹನವು ಮಾನವನ ಅವಿಭಾಜ್ಯ ಅಂಗವಾಗಿ ಮಾರ್ಪಟ್ಟಿದೆ. ಇಂತಹ ಸನ್ನಿವೇಶದಲ್ಲಿ ನಾವು ನಮ್ಮ ವಾಹನಗಳನ್ನು ಸುಸ್ಥಿತಿಯಲ್ಲಿಡಬೇಕು. ಪ್ರತಿಯೊಬ್ಬರು ಚಾಲನೆ ವೇಳೆ ನಿಯಮ ಮತ್ತು ಸಮಯ ಪಾಲನೆ ಮಾಡೋದು ಅನಿವಾರ್ಯ ಅಂದರು. ಈ ಸಂದರ್ಭದಲ್ಲಿ ವಾಹನ ನಿರೀಕ್ಷಕರಾದ ಶ್ರೀನಿವಾಸಮೂರ್ತಿ, ಸೂಪರಿಂಟೆಂಡೆಂಟ್ ಆನಂದ್, ಕ್ಲಾಸಿಕ್ ಮೋಟಾರ್ ವಾಹನ ತರಬೇತು ಶಾಲೆಯ ಪ್ರಾಂಶುಪಾಲ ನಾಸೀರ್, ರವಿ ಮೋಟಾರ್ ವಾಹನ ತರಬೇತು ಶಾಲೆಯ ರವಿ, ಶ್ರೀ ಸಾಯಿ ಧವನ್ ಮೋಟಾರ್ ವಾಹನ ತರಬೇತಿ ಶಾಲೆಯ ಮಂಜುನಾಥ್, ಜೀವನ್ ಮೋಟಾರ್ ವಾಹನ ತರಬೇತಿ ಶಾಲೆಯ ರವಿ, ಶ್ರೀ ಮಾರಿಕಾಂಬ ಮೋಟಾರ್ ವಾಹನ ತರಬೇತಿ ಶಾಲೆಯ ಚಲಪತಿ, ಎಮೋಷನ್ ಸೆಂಟರ್ ಅರುಣ್ ಸೇರಿದಂತೆ ವಾಹನ ಚಾಲಕರು, ಮಾಲೀಕರು ಮತ್ತು ಸಾರ್ವಜನಿಕರು ಹಾಜರಿದ್ದರು. ವಿಮಲಾ ದೀಪಕ್, ನ್ಯೂಸ್ 5, ಮಾಲೂರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಈಗ ವೆಹಿಕಲ್ ಇಲ್ಲ ಅಂದರೆ ನಮ್ಮ ಜೀವನನೇ ನಡೆಯಲ್ಲ. ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗ್ಬಿಟ್ಟಿದ್ದಾವೆ. ಈಗ ವೆಹಿಕಲ್ಸ್ ಮೇಲೆ ನಾವು ಅಷ್ಟು ಡಿಪೆಂಡ್ ಆದಮೇಲೆ ಅದ್ರದ್ದು ಸುರಕ್ಷತೆನೂ ನಾವು ನೋಡ್ಕೋಬೇಕು. ನಾವು ವೆಹಿಕಲ್ನ ಸುಸ್ಥಿತಿಯಲ್ಲಿ ಇಟ್ಕೋಬೇಕು, ಟೈಮ್ ಟೈಮಿಗೆ ಸರ್ವಿಸ್ ಮಾಡಿಸ್ಬೇಕು, ಎಮಿಷನ್ಸ್ ಮಾಡಿಸ್ಬೇಕು, ಆಯಿಲ್ ಸರ್ವಿಸ್ ಮಾಡಿಸ್ಬೇಕು. ಎಲ್ಲ ನಾವು ನಮ್ಮ ಮನೆ ನಾವು ಹೆಂಗೆ ನೋಡ್ಕೊತೀವೋ ಹಂಗೆ ನಮ್ಮ ವೆಹಿಕಲನ್ನು ನೋಡ್ಕೊಂಡು ಸುಸ್ಥಿತಿಯಲ್ಲಿ ಇಟ್ಕೊಂಡ್ರೆ ಅದು ನಮಗೆ ಕಾಪಾಡುತ್ತೆ. ಈಗ ಒಂದು ಕಾರಲ್ಲಿ ನಮ್ಮ ಫ್ಯಾಮಿಲಿ ಪೂರ್ತಿ ಹೋಗುತ್ತೆ. ಅದನ್ನು ನಾವು ಸುಸ್ಥಿತಿಯಲ್ಲಿ ಇಟ್ಕೊಳ್ಳಿಲ್ಲ, ಏನಾದರೂ ಆಕ್ಸಿಡೆಂಟ್ ಆದಂದರೆ ನಾಲ್ಕು ಐದು ಜನ ಇರ್ತೀವಿ, ಎಲ್ಲರೂ ಹೋಗ್ಬಿಡ್ತಾರೆ. ಹಾಗಾಗಿ ನಾವು ಬೇರೆದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ ವೆಹಿಕಲ್ಗಳಿಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡುವಂಥ ಕಾಲ ಈಗ ಬಂದಿದೆ. ಈಗ ನಿಮಗೆಲ್ಲ ಈಗ ಎಷ್ಟೋ ಜನ ಡ್ರೈವರ್ಸ್ ಇದ್ದೀರಾ. ಇದರಲ್ಲಿ ಡ್ರೈವರ್ಸ್ ಅಂದರೆ ಈಗ ಡ್ರೈವರ್ಸ್ ಅಂತೀವಿ ನಾವು. ಇದನ್ನು ನಮ್ಮ ಪುರಾಣಗಳಲ್ಲಾಗಲಿ, ಮಹಾಭಾರತದಲ್ಲಾಗಲಿ, ರಾಮಾಯಣದಲ್ಲೂ ಇದಕ್ಕೆ ಇಂಪಾರ್ಟೆನ್ಸ್ ಇದೆ. ಆವಾಗ ಸಾರಥಿ ಅಂತ ಕರಿತಾ ಇದ್ರು ಡ್ರೈವರ್ಸ್ಗೆ.
ಕೃಷ್ಣ ಮಹಾಭಾರತದಲ್ಲಿ ಸಾರಥಿಯಾಗಿ ಇದ್ಕೊಂಡು ಕುರುಕ್ಷೇತ್ರ ಯುದ್ಧನೇ ಗೆಲ್ಲಿಸ್ಬಿಟ್ಟ. ಅವನು ಯುದ್ಧದಲ್ಲಿ ಡೈರೆಕ್ಟಾಗಿ ಅಟೆಂಡ್ ಮಾಡಲ್ಲ, ಆದರೆ ಅರ್ಜುನನ ಸಾರಥಿಯಾಗಿತ್ಕೊಂಡು, ಡ್ರೈವರ್ ಆಗಿತ್ಕೊಂಡೇ ಒಂದು ಯುದ್ಧನ ಗೆಲ್ಲಿಸ್ಬಿಟ್ಟ. ಹೌದಾ? ಎಲ್ಲರಿಗೂ ಗೊತ್ತಿದೆ ತಾನೆ? ಅದೇ ಥರ ನಾವು ಅಷ್ಟೇ, ಏನೇ ವೆಹಿಕಲ್ ಓಡಿಸ್ಬೇಕಾದ್ರೂ ಭಾಳ ಸಮಚಿತ್ತವಾಗಿ, ಸಮಾಧಾನವಾಗಿ, ಏಕಾಗ್ರತೆಯಿಂದ ವೆಹಿಕಲ್ನ ಓಡಿಸ್ಬೇಕು. ಎರಡನೇದು, ಈಗ ನಮ್ಮಲ್ಲಿ ಸೆಂಟ್ರಲ್ ಗೌರ್ಮೆಂಟ್ನವರು ತುಂಬ ಒಳ್ಳೊಳ್ಳೆ ಹೈವೇಸ್ ಮಾಡ್ತಿದ್ದಾರೆ. ಈಗ ನಮ್ಮ ರೀಜಿಯನಲ್ಲಿ ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಇದೆ, ಮೈಸೂರು ಎಕ್ಸ್ಪ್ರೆಸ್ ಹೈವೇ ಆಯಿತು. ಆ ರೋಡಿಗೆ ತಕ್ಕನಾಗೆ ನಾವು ಅಷ್ಟೇ ಫಾಸ್ಟಾಗಿ ಹೋಗ್ತೀವಿ, 140, 150 ಕಿಲೋಮೀಟ್ರ್ ಫಾಸ್ಟಲ್ಲಿ ಹೋಗ್ತೀವಿ ಅಂದರೆ ಆಗಲ್ಲ, ಆಕ್ಸಿಡೆಂಟ್ಸ್ ಆಗ್ತವೆ. ಅಲ್ಲಿ ಇವಾಗ 90 ಕಿಲೋಮೀಟ್ರ್ ಫಾಸ್ಟಿಗೆ ಎಲ್ಲ ಕ್ಯಾಮ್ರಾಸು ಮತ್ತು ಸೆಟ್ಲೈಟಿಂದ ಇದಾಗ್ತವೆ, ಆಕ್ಷನ್ ಆಗ್ತವೆ. ಆ ನಿಮ್ಮ ಫೋಟೋಸು, ನೀವು ಹೋಗ್ತಿರೋ ಸ್ಪೀಡು, ನೀವು ಯಾವ ಥರ ಓಡಿಸ್ತೀರಾ, ರಸ್ತೆಯಲ್ಲಿ ಏನೇನು ಮೊಬೈಲ್ ಯೂಸ್ ಮಾಡ್ತೀರಾ, ಸೀಟ್ ಬೆಲ್ಟ್ ಹಾಕಿದಿರೋ ಇಲ್ವೋ, ಎಲ್ಲವೂ ಕ್ಯಾಮ್ರಾದಲ್ಲಿ ಬಂದ್ಬಿಡುತ್ತೆ. ನೆಕ್ಸ್ಟ್ ನೀವು ಮೈಸೂರು ಟೋಲ್ ತಲುಪೋಷ್ಟೊತ್ತಿಗೆ ನಿಮ್ಮ ಪೆನಾಲ್ಟಿನೂ ಅಲ್ಲಿ ಬಂದ್ಬಿಡುತ್ತೆ. ಆ ಥರ ಅಡ್ವಾನ್ಸ್ ಕ್ಯಾಮ್ರಾನ ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಮತ್ತು ಮೈಸೂರು ಎಕ್ಸ್ಪ್ರೆಸ್ ಹೈವೇನಲ್ಲಿ ಅಳವಡಿಸಿದ್ದಾರೆ. ಇದು ಫಸ್ಟ್ ಟೈಮ್ ನಮ್ಮ ಕರ್ನಾಟಕದಲ್ಲಿ. ಆ ಥರ ಟೆಕ್ನಾಲಜಿ ತುಂಬ ಅಡ್ವಾನ್ಸ್ ಆಗಿದೆ. ನೀವೇನೇ ವೆಹಿಕಲಲ್ಲಿ ತಪ್ಪು ಮಾಡಿದ್ರು, ಬೆಂಗಳೂರಲ್ಲೂ ಅಷ್ಟೇ, ಸಿಟಿನಲ್ಲಿ ನೀವೇನೇ ಕಳ್ತನ ಮಾಡಿದ್ರು, ಎಲ್ಲೇ ಗುದ್ದಿ ಹಿಟ್ ಆ್ಯಂಡ್ ರನ್ ಕೇಸ್ ಮಾಡೋದ್ರೂ ಸಿಗಾಕೊಂಡ್ಬಿಡ್ತೀರ. ಆ ಥರ ಕ್ಯಾಮ್ರಾಸ್ ಇದ್ದಾವೆ. ಆ ಥರ ನಿಮ್ಮ ನಂಬರನ್ನು ಹುಡುಕಿ ತೆಗಿತಾರೆ. ಇಮ್ಮಿಡಿಯೇಟಾಗಿ ಗಾಡಿನೂ ಸಿಗಾಕೊಳ್ಳುತ್ತೆ, ಡ್ರೈವರು ಸಿಗಾಕೊಳ್ಳುತ್ತೆ, ಏನೇ ಮಾಡಿದ್ರು ಸಿಗಾಕೊಂಡ್ಬಿಡ್ತೀರ. ಇವಾಗ ಈಗ ಪ್ಯಾನಿಕ್ ಬಟನ್ ಅಂತ ಹಾಕಿದ್ದಾರೆ. ಆಮೇಲೆ CC cameras ಹಾಕಿದ್ದಾರೆ ವೆಹಿಕಲ್ನಲ್ಲಿ. ಆಮೇಲೆ VLTS ಅಂತ, ಅಂದರೆ ನೀವೆಲ್ಲೇ ಹೋದ್ರೂ ಗಾಡಿನ ಟ್ರೇಸ್ ಮಾಡ್ಬೋದು ನಾವು ಇಲ್ಲೇ ಕೂತ್ಕೊಂಡು ಪೊಲೀಸ್ ಸ್ಟೇಷನಲ್ಲಿ. ಆಮೇಲೆ ವೆಹಿಕಲ್ನಲ್ಲಿ ನೀವೇನಾದರೂ ಹೆಣ್ಮಕ್ಳಿಗೆ ಕೀಟ್ಲೆ ಮಾಡಿದ್ರೆ, ಸಾರ್ವಜನಿಕ ವಾಹನ ಅಂದರೆ PSV, bus, stage ಕ್ಯಾರೇಜ್ನಲ್ಲಿ, ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ. ಓನರ್ಗೊಂದು ಮೆಸೇಜ್ ಹೋಗುತ್ತೆ, ಪೊಲೀಸ್ ಸ್ಟೇಷನ್ಗೆ ಒಂದು ಮೆಸೇಜ್ ಹೋಗುತ್ತೆ. ಪೊಲೀಸ್ನವರು ಬರ್ತಾರೆ, ಗಾಡಿ ಎಲ್ಲಿದೆ ಅಂತ ಟ್ರ್ಯಾಕ್ ಮಾಡ್ಕೊಂಡು ಬರ್ತಾರೆ ಹುಡುಕೊಂಡು. ಆ ಥರ ಇವಾಗ ತುಂಬ ಅಡ್ವಾನ್ಸ್ ಆಗಿದೆ. ಆ ರೀತಿಯಿಂದ ಇರಬೇಕಾದ್ರೆ ನೀವು ವೆಹಿಕಲ್ ಓಡಿಸೋದು ತುಂಬ ಸಮಾಧಾನವಾಗಿ ಓಡಿಸ್ಬೇಕು. ಎರಡನೇದು, ನಮ್ಮ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಒಂದು ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿದ್ದಾರೆ. ಲಾಸ್ಟ್ 5 ಇಯರ್ಸ್ನಲ್ಲಿ ಯಾವ ಸ್ಟೇಟಲ್ಲಿ ಹೈಯೆಸ್ಟು ಆಕ್ಸಿಡೆಂಟ್ಸ್ ಆಗಿದ್ದಾವೆ, ಎಲ್ಲಿ ಜಾಸ್ತಿ ಜನ ಸತ್ತಿದ್ದಾರೆ, ಯಾವ ಥರ ಸತ್ತಿದ್ದಾರೆ, ಯಾವ ರೀಸನಿಗೆ ಸತ್ತಿದ್ದಾರೆ ಅನ್ನೋದನ್ನು ತಿಳಿಸಿ ಹೇಳಿದ್ದಾರೆ. ಈಗ UP ಇಡೀ ನಮ್ಮ ಇಂಡಿಯಾದಲ್ಲಿ ನಂಬರ್ 1 ಆಕ್ಸಿಡೆಂಟ್ಸ್ನಲ್ಲಿ, ಹೈಯೆಸ್ಟ್ ಆಕ್ಸಿಡೆಂಟ್ಸು ಅಲ್ಲೇ ಆಗಿದೆ. ನಮ್ಮ ರಾಜ್ಯ 5ನೇ ಪ್ಲೇಸಲ್ಲಿದೆ, 5ನೇ ಸ್ಟೇಟಲ್ಲಿ ಇದರಲ್ಲಿದೆ. ನಮ್ಮಲ್ಲಿ ಲಾಸ್ಟ್ 5 ಇಯರ್ಸ್ನಲ್ಲಿ ಹೆಚ್ಚು ಕಡಿಮೆ 53,463 ಜನ ತೀರ್ಕೊಂಡಿದ್ದಾರೆ, ಬರೀ ಆಕ್ಸಿಡೆಂಟಲ್ಲೇ ತೀರ್ಕೊಂಡಿದ್ದಾರೆ. ಈಗ ಬರೀ ಅಂಕಿಅಂಶ ಕೊಡೋದು ದೊಡ್ಡದಲ್ಲ. ಏನಂದರೆ ಇವಾಗ ಅವರು ರೀಸನ್ನು ಕೊಟ್ಟಿದ್ದಾರೆ. ಏನಂದರೆ ಏನಕ್ಕೆ ಆಕ್ಸಿಡೆಂಟ್ ಆದವು, ಏನು ರೀಸನ್ ಏನು ಅಂದರೆ, ಫಸ್ಟು ಡ್ರೈವರ್ದು ಅಸಡ್ಡೆ, ಅಶಿಸ್ತು, ಗಾಡಿ ಮೇಲೆ, ರೋಡ್ ಮೇಲೆ ಗಮನ ಇಲ್ದಲೇ ಇರೋದು ಫಸ್ಟ್ ಇದು ರೀಸನ್. ಎರಡನೇ ರೀಸನ್ನು, ಗಾಡಿ ಓಡಿಸ್ತಾ ನೀವು ಮೊಬೈಲ್ ಯೂಸ್ ಮಾಡೋದು. ಮೊಬೈಲು ಮನೆಯಲ್ಲೂ ಕುತ್ಕೊಂಡು ನೋಡ್ಬೋದು, ಗಾಡಿ ಓಡಿಸ್ತಾನೆ ನೋಡಬೇಕು ಅಂತಿಲ್ಲ. ಈ ಮೊನ್ನೆ ಎಲ್ಲ ಯಾರೋ KSRTC driver reels ನೋಡ್ಕೊಂಡು ಮೊಬೈಲಲ್ಲಿ ಗಾಡಿ ಓಡಿಸ್ತಾ ಅವ್ರಿಗೆ ಸಸ್ಪೆಂಡ್ ಮಾಡಿದ್ರು. ಫೋಟೋನು ಬಂತದು ಪೇಪರಲ್ಲಿ. ಅದೇ ಥರ ಎರಡನೇದು, ಮೂರನೇದು ಗಾಡಿ ಓಡಿಸ್ತಾ ಮದ್ಯಪಾನ ಮಾಡೋದು. ಈಗ ಸುಪ್ರೀಂ ಕೋರ್ಟ್ದು ಒಂದು ರೂಲ್ಸ್ ಇದೆ, ಏನಂದರೆ ನ್ಯಾಷನಲ್ ಹೈವೇಸ್ನಲ್ಲಿ ಎಲ್ಲೂ ಹೆಂಡದ ಅಂಗಡಿ ತೆಗಿಬಾರ್ದು, ಅವ್ರ ಡ್ರೈವರ್ಸ್ ತಗೊಂಡು ಅದನ್ನು ಕುಡ್ಕೊಂಡು ಆಕ್ಸಿಡೆಂಟ್ ಮಾಡ್ತಾರೆ ಅಂತ. ಅದು ಹೇಳೋದಷ್ಟೇ. ಮತ್ತು ಎಲ್ಲ ಹೈವೇನಲ್ಲೂ ಇದ್ದಾವೆ ಹೆಂಡದ ಅಂಗಡಿಗಳು ಎಲ್ಲ ಇದ್ದಾವೆ. ಅವು ಏನೇ ಇಟ್ಕೊಂಡ್ರು ನೀವು ಗಾಡಿ ಓಡಿಸೋರು ಸ್ವಲ್ಪ ಎಚ್ಚರ ವಹಿಸಬೇಕು.